ಹಾಯ್, ಎಲ್ಲರೂ ಹೇಗಿದ್ದೀರಾ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಒಂದು ಮೂಲಂಗಿ ಸಾಂಬಾರು ಮಾಡೋಣ ಬನ್ನಿ. ರುಬ್ಬೋ ಅವಶ್ಯಕತೆಯೇ ಇರಲ್ಲ, ಅರ್ಜೆಂಟಾಗಿ ಮಾಡ್ಕೋಬೋದು. ಆ ಥರ ಸಿಂಪಲ್ಲಾಗಿ ಯಾವ ಥರ ಅಂತ ನೋಡೋಣ ಬನ್ನಿ. ಫಸ್ಟು ಮೂಲಂಗಿ ಎಲ್ಲ ಕಟ್ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಫಸ್ಟ್ ತೊಗರಿಬೇಳೆ, ನೀವೆಷ್ಟು ಮೂಲಂಗಿ ತಗೊತೀರೋ ಅಷ್ಟಕ್ಕೆ ಸಾಂಬಾರು ಎಷ್ಟು ಬೇಕಾಗುತ್ತೋ ಅಷ್ಟು ತೊಗರಿಬೇಳೆ ಹಾಕ್ಕೊಳ್ರಿ. ಇಲ್ಲಿ ತೊಗರಿಬೇಳೆ ಮತ್ತು ಟೊಮೊಟೊ ಟೊಮೊಟೊ ಅಷ್ಟೇ ನಿಮಗೆ ಹುಳಿಗೆ ಅಂದರೆ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಬೇಕಾಗುತ್ತೆ. ಅದು ನೋಡಿ, ಟೊಮೊಟೊ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಇದನ್ನೆಲ್ಲ ಮತ್ತು ತೊಳೆದು ಟೊಮೊಟೊ ಹಂಗೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಬೇಯಿಸಿದ್ದೀನಿ. ಬೇಳೆ ಟೊಮೊಟೊ ಎಲ್ಲ ಬೇಯಿಸ್ಬಿಟ್ಟು ಮತ್ತಲ್ಲಿ ಸ್ವಲ್ಪ ನುಣ್ಣಗೆ ಮಾಡಿದ್ದೀನಿ. ಅಂದರೆ ನಮ್ಮ ಭಾಷೆಯಲ್ಲಿ ಮಸಿತೀವಿ ಅಂತ ಆ ಥರ ಮಸ್ಕೊಂಡಿದ್ದೀನಿ. ಮಸ್ ಇದು ಮೂಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಮೂಲಂಗಿ ಎಲ್ಲ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಆ ಮೂಲಂಗಿ ಎಲ್ಲ ಸೇರಿಸ್ತಾ ಇದ್ದೀನಿ. ಈಗ ಅದಕ್ಕೆ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಸಾಂಬಾರು ಪುಡಿ. ನಾನಿಲ್ಲಿ ಆದಷ್ಟು ಎಮ್ ಟಿ ಆರ್ ಸಾಂಬಾರು ಪುಡಿನೇ ಬಳಸೋದು ಜಾಸ್ತಿ. ಸಾಂಬಾರು ಪುಡಿ, ಎಮ್ ಟಿ ಆರ್ ಸಾಂಬಾರು ಪುಡಿ ಸ್ವಲ್ಪ ಹಾಕಿದೆ. ನಿಮ್ಮ ಮನೇಲಿ ಯಾವುದಿದ್ರೆ ಅದು ಹಾಕ್ಕೋಬೋದು ನೀವು ಮಾಡಬೇಕು ಅನಿಸಿದ್ರೆ. ಅಚ್ಚ ಖಾರದ ಪುಡಿ ಸ್ವಲ್ಪ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಹಸಿ ತೆಂಗಿನಕಾಯಿನೂ ಹಾಕಿದ್ದೀನಿ. ಇಲ್ಲೇನೂ ರುಬ್ಬಂಗಿಲ್ಲಲ್ಲ, ಅರ್ಜೆಂಟಿಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನೂ ರುಬ್ಬಿಲ್ಲ. ಸ್ವಲ್ಪ ಮೇಲೆ ಹಸಿ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆದಷ್ಟು ನೀರು ಕಮ್ಮಿ ಹಾಕಬೇಕು ಮೂಲಂಗಿ ಸಾಂಬಾರಿಗೆ. ಏನಕ್ಕೆ ಅಂದರೆ ಮೂಲಂಗಿಯಲ್ಲಿ ನೀರು ಬಿಟ್ಕೊಳೋದ್ರಿಂದ ಸ್ವಲ್ಪ ನೀರು ಕಮ್ಮಿ ಹಾಕ್ರಿ. ನಾವು ಕಮ್ಮಿ ಹಾಕಿದಷ್ಟು ಅದು ಬೆಂದಮೇಲೆ ಸ್ವಲ್ಪ ನೀರು ನೀರೇ ಬರುತ್ತೆ ನೋಡಿ. ಸ್ವಲ್ಪ ಹುಳಿ ಸ್ವಲ್ಪನೇ ಹಾಕ್ಕೊಂಡ್ರೆ ನಾನು ಹುಣಸೆ ಹುಳಿ. ಎಷ್ಟು ಬೇಕೋ ಅಷ್ಟು ನೀರು ಎಲ್ಲ ಹಾಕ್ಬಿಟ್ಟು ಈಗ ಒಂದು ವಿಸಲ್ ಮತ್ತೆ ಕುಕ್ಕರ್ಗೆ ಇಡ್ತೀನಿ, ಒಂದು ವಿಸಲ್ಲು. ಈಗ ಒಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಜಜ್ಕೊಂಡಿರೋಂಥ ಒಂದು ನಾಲ್ಕು ಎಸ್ಲು ಬೆಳ್ಳುಳ್ಳಿ ಅಷ್ಟೇ. ಈರುಳ್ಳಿ ಹಾಕಿದ್ದೀನಿ ಇಲ್ಲಿ ಒಂದು ಈರುಳ್ಳಿ ಮೀಡಿಯಮ್ ಸೈಜು. ಕರ್ಬೇವಿನ ಸೊಪ್ಪು ಸ್ವಲ್ಪ. ಕರ್ ಈರುಳ್ಳಿ ಸ್ವಲ್ಪ ರೆಡ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತೀನಿ ನಾನು ಒಗ್ಗರಣೆ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಇದು ಮಾಡ್ತೀನಿ ನೋಡಿ. ಬೆಂದಿರೋ ಲಾಸ್ಟ್ಗೆ ಈ ಥರ ಬಂದಿದೆ ಸಾಂಬಾರು. ತುಂಬ ಚೆನ್ನಾಗಿರುತ್ತೆ, ಅರ್ಜೆಂಟಿಗೆ ಮಾಡ್ಕೋಬೋದು ನೋಡಿ. ಲಾಸ್ಟಿಗೆ ಒಗ್ಗರಣೆಯಲ್ಲಿ ಈ ಥರ ಸೇರಿಸಿ ಒಂದು ಐದು ನಿಮಿಷ ಕುದಿಸ್ತೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಎಮರ್ಜೆನ್ಸಿಗೆ.